ಸ್ನೇಹಿತರೆ ನಮಸ್ತೆ, ಈ ವಿಡಿಯೋಗೆ ಹಾರ್ದಿಕ ಸ್ವಾಗತ. ನಮ್ಮ ಪ್ರಕೃತಿಯಲ್ಲಿ ಸಂಧ್ಯಾಕಾಲ ಅಂತ ಇದೆ. ಅಂದ್ರೆ ಹಗಲು ಮತ್ತೆ ರಾತ್ರಿಗಳು ಸೇರುವಂತಹ ಜಾಗ ಅಥವಾ ರಾತ್ರಿ ಕಳೆದು ಹಗಲು ಬರುವಂತಹ ಜಾಗ, ಇದಕ್ಕೆ ಸಂಧ್ಯಾಕಾಲ ಅಂತ ಕರೀತಾರೆ. ಯಾಕೆಂದ್ರೆ ತುಂಬಾ ವಿಶೇಷವಾದ ಕಾರಣ ಇದೆ. ಸೂರ್ಯನ ಕಾಲದಿಂದ ನಾವು ಚಂದ್ರನ ಕಾಲಕ್ಕೆ ಶಿಫ್ಟ್ ಆಗ್ತೀವಿ, ಅಥವಾ ಒಂದು ಆಕ್ಟಿವ್ ಆಗಿರುವಂತಹ ಕಾಲದಿಂದ ಇನ್ಆಕ್ಟಿವ್ ಆಗಿರುವಂತಹ ಕಾಲಕ್ಕೆ ಹೋಗ್ತೀವಿ. ಇದು ಅಲೆಗಳು ಬಂದ ಹಾಗೆ ಯಾವಾಗ್ಲೂ ನಮ್ಮ ಸಿಸ್ಟಮ್ ಮೇಂಟೈನ್ ಆಗ್ಬೇಕಂತಂದ್ರೆ ಈ ಅಲೆಗಳು ನಡೀತಾ ಇರ್ಬೇಕು. ಅಂದ್ರೆ ಯಾವಾಗ್ಲೂ ಕಂಟಿನ್ಯೂಸ್ ಆಗಿ ನಾವು ವರ್ಕಿಂಗ್ ಮಾಡೆಲ್ ಇರೋದಕ್ಕಾಗೋದಿಲ್ಲ, ಅಥವಾ ಯಾವಾಗ್ಲೂ ವಿಶ್ರಾಂತಿಯ ಮಾಡೆಲ್ ಇದ್ರೆ ನಮ್ಮ ಜೀವನದಲ್ಲಿ ಏನು ಪ್ರೋಗ್ರೆಸ್ ಆಗೋದಿಲ್ಲ. ಆದ್ರಿಂದ ದೇವರು ನಮ್ಗೆ ಈ ತರಹ ಅಲೆಗಳ ರೂಪದಲ್ಲಿ ನಮ್ಮ ಜೀವನವನ್ನು ಸೃಷ್ಟಿ ಮಾಡಿದ್ದಾನೆ. ಅಲೆಗಳು ಅಂದ್ರೆ ಹಗಲು ರಾತ್ರಿ, ಹಗಲು ರಾತ್ರಿ, ಹಗಲು ರಾತ್ರಿ ಅಂತ ಹೇಳಿ. ವಿಷಯ ಏನಂದ್ರೆ, ಹೇಗೆ ನಮ್ಗೆ ಪ್ರಕೃತಿಯಲ್ಲಿ ಸಂಧ್ಯಾಕಾಲಗಳಿರುತ್ತೋ ಅದೇ ತರಹ ನಮ್ಮ ಶರೀರದ ಒಳಗಡೆಗೂ ಕೂಡ ವಾಸ್ತವಿಕವಾಗಿ ಸಂಧ್ಯಾಕಾಲ ಇರುತ್ತೆ. ನಾವು ಈ ಸಂಧ್ಯಾಕಾಲವನ್ನ ಗೌರವಿಸದೆ ಹೋದ್ರೆ ನಾವು ಜೀವನದಲ್ಲಿ ತುಂಬಾ ಹಿಂದೆ ಬೀಳ್ತೀವಿ ಅಂತ. ಆದ್ರಿಂದ ಮುಂಚಿನ ಕಾಲದಿಂದಲೂ ಸಂಧ್ಯಾಕಾಲದಲ್ಲಿ ವಿಶೇಷವಾದ ಪ್ರಾರ್ಥನೆ, ಪೂಜೆ, ಧ್ಯಾನ ಮುಂತಾದವುಗಳನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಇದು ನಮ್ಗೆ ವಿಜ್ಞಾನದಲ್ಲಿ ಕೂಡ ನಮ್ಮ ಬ್ರೈನ್ ಅಲ್ಲಿ ಮೆಲಟೋನಿನ್ ಅಂತ ಒಂದು ವಸ್ತು, ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಅದು ನಿದ್ರೆಯನ್ನು ತರಿಸುವಂತಹ ಒಂದು ಕಾರಣ. ಅಂದ್ರೆ ನಮ್ಗೆ ನಿದ್ದೆ ಬರ್ಬೇಕಂತಂದ್ರೆ ಮೆಲಟೋನಿನ್ ಚೆನ್ನಾಗಿ ಉತ್ಪಾದನೆ ಆಗ್ಬೇಕು. ಅದು ಉತ್ಪಾದನೆ ಆಗ್ತಾ ಇಲ್ಲ ಅಂತಂದ್ರೆ ನಮ್ಗೆ ನಿದ್ದೆ ಬರೋದಿಲ್ಲ. ಸಾಧಾರಣವಾಗಿ ಯಾರಿಗೆ ನಿದ್ದೆ ಬರೋದಿಲ್ಲ ಅವರಿಗೆಲ್ಲ ಅದೇ ಕಾರಣದಿಂದ ನಿದ್ದೆ ಬರ್ತಾ ಇರೋದಿಲ್ಲ. ಸೊ ಹಾಗಾದ್ರೆ ಯಾವಾಗ ನಮ್ಮ ಕಣ್ಣಿನ ಮೂಲಕ ಸಾಯಂಕಾಲದ ಕತ್ತಲು ಮತ್ತೆ ಗಾಢವಾದ ಕತ್ತಲು ನಮ್ಗೆ ಸಾಯಂಕಾಲ ಆಗ್ತಾ ಇದ್ದ ಹಾಗೆ ಕತ್ತಲು ನಮ್ಮ ಕಣ್ಣಿನ ಒಳಗಡೆಗೆ ಯಾವಾಗ ಸಂಚಾರ ಮಾಡುತ್ತೆ ಅಂದ್ರೆ, ಹೊರಗಡೆಯ ಬೆಳಕಿನ ದೃಷ್ಟಿಯನ್ನ, ಬೆಳಕಿನ ಬದಲು ಕತ್ತಲ ಸಂಕೇತಗಳು ನಮ್ಮ ಮಿದುಳಿಗೆ ಹೋಗ್ತಾ ಇದ್ದ ಹಾಗೆ ಅದೃಷ್ಟಕ್ಕದೇ ಒಳಗಡೆಗೆ ಶುರುವಾಗತ್ತೆ ಮೆಲಟೋನಿನ್ ಉತ್ಪಾದನೆಯನ್ನ. ಇನ್ನು ನಾನು ಶುರು ಮಾಡ್ಬೇಕು, ಈಗ ಶರೀರಕ್ಕೆ ಸಂಧ್ಯಾಕಾಲ ಬಂತು, ಈಗ ಶರೀರಕ್ಕೆ ಸಾಯಂಕಾಲ ಬಂತು ಅಂತ. ಅದೇ ಪ್ರಕಾರ ಬೆಳಗಾಗ್ತಾ ಇದ್ದ ಹಾಗೆ ಬೆಳಕಿನ ಕಿರಣಗಳು ಜಾಸ್ತಿ ಬರ್ತಾ ಇದ್ದ ಹಾಗೆ ಶರೀರದ ಒಳಗಡೆ ಕೂಡ ಮೆಲಟೋನಿನ್ ಬದಲು ಬೇರೆ ಒಂದು ಕೆಮಿಕಲ್ ಸೆರೆಟೋನಿನ್ ಅಂತ ಉತ್ಪಾದನೆ ಆಗ್ಲಿಕ್ಕೆ ಶುರುವಾಗುತ್ತೆ. ಅದು ಶರೀರದಲ್ಲಿ ನಿದ್ರೆಯ ಚಟುವಟಿಕೆಯ ಬದಲು ಅಥವಾ ಏನೋ ಶರೀರದಲ್ಲಿ ರಿಪೇರಿ ಕೆಲಸಗಳು ನಿದ್ರೆ ಸಮಯದಲ್ಲಿ ನಡೀತಾ ಇತ್ತಲ್ಲ, ಆ ರಿಪೇರಿ ಕೆಲಸದ ಬದಲು ಇನ್ನು ಆಕ್ಟಿವ್ ಆಗಿರುವಂತಹ ಕೆಲಸವನ್ನು ಶುರು ಮಾಡುತ್ತೆ. ಹಾಗೆ ಹೊರ ಪ್ರಪಂಚದಲ್ಲಿ ಹೇಗೆ ಸೂರ್ಯ ಚಂದ್ರರ ಉದಯ ಅಸ್ತಗಳಿಂದ ಸಂಧ್ಯಾ ಕಾಲಗಳಿದೆಯೋ ಅದೇ ತರಹ ಮನುಷ್ಯನ ಶರೀರದ ಒಳಗಡೆಗೆ ಕೂಡ ಅದರಷ್ಟಕ್ಕದೇ ಸಂಧ್ಯಾ ಕಾಲಗಳಿದೆ. ಅದರಿಂದನೇ ಈ ಸಂಧ್ಯಾಕಾಲಕ್ಕೆ ಹೊಂದಿಕೊಳ್ಳಲಿಕ್ಕೆ ಆಗದೆ ಇದ್ದಿದ್ರಿಂದ ಜೆಟ್ಲಾಗ್ ಅಂತ ಕರಿತೀವಿ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ತುಂಬಾ ಟೈಮ್ ಡಿಫರೆನ್ಸ್ ಇರುವಂತಹ ಜಾಗಕ್ಕೆ ಹೋದ್ರೆ ಒಂದ್ 2-3 ದಿವಸ ಆ ಹೊಸ ಜಾಗದ ಟೈಮಿಂಗ್ಸಿಗೆ ಸೆಟ್ಲ್ ಆಗೋದಕ್ಕೆ ಬೇಕಾಗತ್ತೆ ಅಂತ ಹೇಳ್ತೀವಿ ಅಲ್ವಾ? ಅಂದ್ರೆ ನಮ್ಮ ಶರೀರದಲ್ಲಿರುವ ಈ ಸಂಧ್ಯಾಕಾಲಗಳ ವಿಷಯ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ನಾವು ಈ ಸಂಧ್ಯಾಕಾಲವನ್ನು ತುಂಬಾ ವಿಶೇಷವಾಗಿ ಗೌರವಿಸಬೇಕಾಗಿದೆ ಅಂತ. ಅಂದ್ರೆ ಹಗಲೆಲ್ಲ ನಾವು ಎಷ್ಟು ಚಟುವಟಿಕೆಯಲ್ಲಿ ಇರ್ತೀವೋ ರಾತ್ರಿ ಎಲ್ಲ ಅಷ್ಟೇ ವಿಶ್ರಾಂತಿಗೆ ಹೋಗೋದಕ್ಕೆ ಕೂಡ ಗಮನ ಕೊಡ್ಬೇಕು. ಅನ್ಫಾರ್ಚುನೇಟ್ಲಿ ಇವತ್ತಿನ ದಿವಸಗಳಲ್ಲಿ ನಾವು ರಾತ್ರಿ ಎಲ್ಲ ವಿಶ್ರಾಂತಿಗೆ ಹೋಗೋದಕ್ಕೆ ಗಮನವನ್ನು ಕೊಡ್ತಾನೆ ಇಲ್ಲ. ಆದ್ರಿಂದ ನಮ್ಗೆ ದೊಡ್ಡ ಸಮಸ್ಯೆಗಳು ಬಂದು ಬರ್ತಾ ಇದೆ. ಒಂದು ಆರೋಗ್ಯದ ಸಮಸ್ಯೆ, ಮಾನಸಿಕ ಒತ್ತಡದ ಸಮಸ್ಯೆ, ಕ್ರಮೇಣ ನಿದ್ದೆಯೇ ಬಾರದೇ ಇರುವ ಸಮಸ್ಯೆ, ಇಂಥದ್ದೆಲ್ಲ ಬರ್ತಾ ಇದೆ. ಇದಕ್ಕೆ ನಮ್ಗೆ ಮುಖ್ಯವಾಗಿ ಸುಲಭವಾದ ಒಂದು ದಾರಿ ಏನಂದ್ರೆ, ನಾವು ನಮ್ಮ ಸಂಧ್ಯಾಕಾಲವನ್ನ, ಶರೀರದ ಸಂಧ್ಯಾಕಾಲವನ್ನ ಗೌರವಿಸುವುದನ್ನು ಕಲ್ತ್ಕೊಳ್ಬೇಕು. ಸುಲಭವಾದ ಸಾಧನ ಏನಪ್ಪಾ ಅಂದ್ರೆ, ಯಾವಾಗ ಸೂರ್ಯ ಅಸ್ತ ಆಗುತ್ತೆ ಅನಂತರ ಸಂಧ್ಯಾಕಾಲ ಅಂತ ಕರಿತೀವಿ. ಆ ಸಂಧ್ಯಾಕಾಲದಲ್ಲಿ ಒಂದು ಬಾರಿ ಒಂದು 20 ನಿಮಿಷಗಳ ಕಾಲ ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದು ನಿಮ್ಗೆ ಇಡೀ ದಿವಸದ ಚಟುವಟಿಕೆಗಳಿಂದ ಶರೀರದ ಕೂಡಿದ ಮನಸ್ಸು ಮತ್ತೆ ಶರೀರದ ಏನು ಉದ್ವೇಗ ಇತ್ತಲ್ಲ, ಆ ಎಲ್ಲ ಉದ್ವೇಗವನ್ನ ಶಮನ ಮಾಡಿ ಮುಂದೆ ಬರುವ ರಾತ್ರಿಯ ವಿಶ್ರಾಂತಿಗೆ ನಿಮ್ಮ ಶರೀರ ಮತ್ತೆ ಮನಸ್ಸನ್ನ ಪ್ರಿಪೇರ್ ಮಾಡುತ್ತೆ. ಅದು ಮಾಡದೇ ಇದ್ರೆ ನಾವು ಆ ಸಂಧ್ಯಾಕಾಲದಲ್ಲಿ ಶರೀರಕ್ಕೆ ಬೇಕಾಗಿರುವ ವಿಶ್ರಾಂತಿಯನ್ನ ಕೊಡದೆ ಹೋದ್ರೆ ರಾತ್ರಿಗಳು ಹಗಲಿನ ತರಹ ಆಕ್ಟಿವ್ ಆಗಿರೋದಕ್ಕೆ ಶುರುವಾಗತ್ತೆ. ಅದು ಒಂದ್ ದಿವ್ಸ, 2 ದಿವ್ಸ, 4 ದಿವ್ಸ ಆದ್ರೆ ಶರೀರಕ್ಕೆ ಮನಸ್ಸಿಗೆ ಅದು ಹೇಗೋ ಸಹಿಸಿಕೊಳ್ಳುತ್ತೆ. ಆದ್ರೆ ಬಹಳ ದಿವಸಗಳವರೆಗೆ ಇದೇ ತರಹ ರಾತ್ರಿಯಲ್ಲಿ ಬಹಳ ರಾತ್ರಿಯವರೆಗೆ ನಾವು ಎಚ್ಚರಿಕೆಯಿಂದ ಇರುವುದನ್ನ ಅಥವಾ ಮನಸ್ಸಿಗೆ ನಿದ್ದೆ ಬಾರದೇ ಇರುವುದನ್ನ ಅಭ್ಯಾಸ ಮಾಡಿಸ್ಕೊಳ್ತಾ ಹೋದ್ರೆ ಕೊನೆಯಲ್ಲಿ ಮನಸ್ಸು ಮತ್ತೆ ಶರೀರ ನಿದ್ರೆ ಮಾಡದೇ ಇರುವ ತರಹ ಹಠ ಹೊತ್ಕೊಳ್ಳುತ್ತೆ, ನಿದ್ರೆಯೇ ಬರೋದಿಲ್ಲ. ಇದನ್ನ ನಾನು ಸುಮ್ನೆ ಒಂದು ಸಿದ್ಧಾಂತದ ತರಹ ಹೇಳ್ತಾ ಇಲ್ಲ, ಬೇಕಾದಷ್ಟು ಜನರ ಜೀವನದಲ್ಲಿ ನಾನು ನೋಡಿದ್ದೀನಿ. ಅವರು ನಮ್ಮ ಈ ಪ್ರೋಗ್ರಾಮ್ಗಳಿಗೆಲ್ಲ ಬಂದ ಮೇಲೆ, ಯೋಗನಿದ್ರಾ ತರಗತಿಗಳಿಗೆಲ್ಲ ಬಂದ ಮೇಲೆ, ಯೋಗನಿದ್ರೆ ಮಾಡಿದ ಮೇಲೆ ಅವರಿಗೆ ಹೇಗೆ ಮೊದಲಿಗಿಂತ ಹೆಚ್ಚು ಗಾಢವಾಗಿ ನಿದ್ರೆ ಬರ್ತಾ ಇದೆ ಅನ್ನುವುದನ್ನ ತುಂಬಾ ವಿಶೇಷವಾಗಿ ಶೇರ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಬಹಳ ಮುಖ್ಯವಾಗಿದ್ದೇನಪ್ಪಾ ಅಂದ್ರೆ, ಈ ಶರೀರದ ಸಂಧ್ಯಾಕಾಲವನ್ನು ಗೌರವಿಸಿ ಪ್ರತಿ ದಿವಸ ಸಾಯಂಕಾಲ ಒಂದ್ ಸಾರಿ, ಬೆಳಿಗ್ಗೆ ಒಂದ್ ಸಾರಿ, ಸೂರ್ಯ ಉದಯವಾಗುವ ಸಮಯದಲ್ಲಿ ಅಥವಾ ಸೂರ್ಯ ಉದಯವಾಗಿ ಸ್ವಲ್ಪ ಹೊತ್ತಿನ ನಂತರ ಕೂಡ ನೀವು ಯೋಗ ನಿದ್ರೆಯನ್ನು ಒಂದ್ಸಾರಿ ಅಭ್ಯಾಸ ಮಾಡ್ಕೊಳ್ಬಹುದು. ಅದು ಯಾತಕ್ಕೆ ಅಂದ್ರೆ, ಮುಂದೆ ಬರುವ ಈ ದಿವಸದ ಒಂದು ಚಟುವಟಿಕೆಗೆ ನಿಮ್ಮ ಮನಸ್ಸು ಮತ್ತೆ ಶರೀರವನ್ನ ಇನ್ನೊಂದ್ ಸ್ವಲ್ಪ ಅರಿವಿನ ಎಚ್ಚರಿಕೆಯಿಂದ ನೀವು ಪ್ರಿಪೇರ್ ಮಾಡಿದ ಹಾಗೆ. ನಿದ್ದೆಯಲ್ಲಿದ್ದಾಗ ಅರಿವಿಲ್ಲದ ವಿಶ್ರಾಂತಿಯಿಂದ ಶರೀರವನ್ನು ಪ್ರಿಪೇರ್ ಮಾಡಿರ್ತೀವಿ. ಬಟ್ ಬೆಳಗ್ಗೆ ಒಂದ್ಸಾರಿ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡೋದ್ರಿಂದ ನೀವು ಅರಿವಿನ ವಿಶ್ರಾಂತಿಯಿಂದ ಇಡೀ ದಿವಸವನ್ನ ನೀವು ಚೆನ್ನಾಗಿ ಎದುರಿಸಲಿಕ್ಕೆ ನಿಮ್ಮನ್ನ ಪ್ರಿಪೇರ್ ಮಾಡಿಕೊಂಡ ಹಾಗೆ. ಹಾಗಾಗಿ ಯೋಗ ನಿದ್ರೆಯನ್ನ ನಾವು ಪ್ರತಿ ದಿವಸ ಅತ್ಯಂತ ಸುಲಭವಾಗಿ ನಮ್ಮ ಶರೀರದ ಜೀವನದ ಚೈತನ್ಯಕ್ಕೆ ಬಳಸಿಕೊಳ್ಳಬಹುದು ಅನ್ನುವುದು ನನ್ನ ಒಂದು ಅನಿಸಿಕೆ. ಬಹಳಷ್ಟು ಜನ ವಿದ್ಯಾರ್ಥಿಗಳ ಅನುಭವ ಕೂಡ ಹೌದು. ಈ ವಿಡಿಯೋವನ್ನ ನೋಡಿದ್ದಕ್ಕೆ ನಿಮಗೆ ಹಾರ್ದಿಕವಾಗಿ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮ್ಗೆ ಚೆನ್ನಾಗ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ತೆ.